ಹಲೋ, ಹಾಯ್, ನಮಸ್ತೆ, welcome to my channel. ಇವತ್ತು ಸಿಂಪಲ್ಲಾಗಿ ನಿನ್ನೆ ನಾನು ಪೆನ್ಸಿಲ್ ಪ್ಯಾಂಟ್ ಅಥವಾ ಬಾಟಮ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತ ಹೇಳಿ ವಿಡಿಯೋನ ಶೇರ್ ಮಾಡೀನಿ ನೋಡಿರಿ. ಇವತ್ತು ಅದನ್ನೇನ ಸ್ಟಿಚಿಂಗ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸಿ ಕೊಡ್ಲಾತೇನೆ ನೋಡಿರಿ. ಕಟಿಂಗ್ ಮಾಡಬೇಕಾದ್ರೆ ಟೋಟಲಾಗಿ ನಾವು 4 ಲೇಯರ್ನ ಕಟ್ ಮಾಡಿದ್ವಿ ನೋಡಿರಿ. ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡ್ ಅಂತೇಳಿ. ಬ್ಯಾಕ್ ಸೈಡ್ ಒಳಗೆ ನಾವು 2 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡಿದ್ವಲ್ವ. ಇವಾಗ ಜಾಯಿಂಟ್ ಮಾಡಬೇಕಾಯಿತು ಅಂತಂದ್ರೆ ನಾವು ಫ್ರಂಟ್ ಸೈಡ್ದೊಂದು ಮತ್ತು ಬ್ಯಾಕ್ ಸೈಡ್ ಎರಡು ಒಂದೊಂದು ಲೇಯರ್ ತೊಗೊಂಡು ಅಟ್ಯಾಚ ಮಾಡ್ಬೇಕು ನೋಡಿರಿ. ಯಾಕಂತಂದ್ರೆ ನಾವು ಸ್ವಲ್ಪ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ, ನಾವು ಬದಲಾಯಿತು ಅಂತಂದ್ರೆ ಪ್ಯಾಂಟ ಫಿಟ್ಟಿಂಗ ಕರೆಕ್ಟಾಗಿರಂಗಿಲ್ಲ ನೋಡಿರಿ. ಹೀಗಾಗಿ ನಾನು ಬ್ಯಾಕ್ ಸೈಡ್ ಒಂದು ಪೀಸು ಮತ್ತು ಫ್ರಂಟ್ ಸೈಡ್ದು ತೊಗೊಂಡು ಈ ರೀತಿಯಾಗಿ ಸೈಡ್ ಸ್ಟಿಚ್ ಹಾಕ್ಲಾಕತ್ತೇನೆ ನೋಡಿರಿ. ನಾವು ಕೆಳಗಡೆ ಫೋಲ್ಡಿಂಗೋಸ್ಕರ 1 ಇಂಚು ಮತ್ತು ನಾವು ಕೆಳಗಡೆ ನಾವು ಕಟಿಂಗೋಸ್ಕರ ನಾವು 1.5 ಇಂಚ್ ಆಗುವಷ್ಟು ಬಟ್ಟೆನ ಕಾದಿದ್ವಲ್ಲ, ಅಲ್ಲಿಗೆ ಹೋದು ಅಷ್ಟಿಗೆ ನಾವು ಸ್ಟಾಪ್ ಮಾಡಿ ಈ ರೀತಿಯಾಗಿ ಸ್ಟಿಚ್ ಹಾಕೋಬೇಕು ನೋಡ್ರಿ. ಈಗ ಸ್ಟಿಚ್ ಹಾಕೋದ ಕಂಪ್ಲೀಟ್ ಆಯ್ತು ನೋಡ್ರಿ. ಇವಾಗ ಫೋಲ್ಡಿಂಗ್ ಯಾವ ರೀತಿಯಾಗಿ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೇನೆ ನೋಡ್ರಿ. ಸೊ ನಾವು ಕೆಳಗಡೆ ಫೋಲ್ಡಿಂಗ್ ಮಾಡೋದಕ್ಕೋಸ್ಕರ ಮತ್ತು ನಾವು ಈ ರೀತಿಯಾಗಿ ಕಟ್ನ ಯಾವ ರೀತಿಯಾಗಿ ನಾವು ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತೇನೆ ನೋಡಿರಿ. ನಾವು ಮಡಿಕೆಗಾಗಿ ಎಷ್ಟು ಕಾದೀವಲ್ಲ ಅಷ್ಟು ಅಲ್ಲಿ ಫೋಲ್ಡ್ ಮಾಡಿಕೊಂಡು ಆ ಮೇಲ್ಗಡೆ ನಾವು ಫೋಲ್ಡಿಂಗೋಸ್ಕರ 1/4 ಇಂಚ್ ಆಗುವಷ್ಟು ರಫ್ ಹಾಕಿ ಅದನ್ನ ಮುಂದ್ಗಡೆ ಹೊಲಿಗೆ ಹಾಕೋಂಗಿಲ್ಲ ನೋಡಿರಿ. ಇವಾಗೂ ನಾನು ರೈಟ್ ಸೈಡ್ ಇಟ್ಕೊಂಡು ಹಾಕ್ಲತ್ತೇನೆ ನೋಡಿರಿ. ಮೇಲ್ಗಡೆದು ರೈಟ್ ಸೈಡು ಮತ್ತು ಕೆಳಗಡೆದು ರಾಂಗ್ ಸೈಡ. ಸೊ ಲಾಸ್ಟ್ ನಾನು ಒಂದು 1/4 ಇಂಚ್ ಆಗುವಷ್ಟು ನಾನು ಹೊಲಿಗೆನ ಹಾಕಿಲ್ಲ ನೋಡಿರಿ. ಯಾಕಂತಂದ್ರೆ ಸೈಡ್ ನಾವು ಫೋಲ್ಡಿಂಗ್ ಮಾಡಿ ಮತ್ತು ನಾವು ಮಡಿಚಿ ಹೊಲಿಬೇಕಾಯ್ತು ಅಂತಂದ್ರೆ ನಮ್ಗೆ ಬಟ್ಟೆ ಬೇಕಾಗ್ತದಲ್ಲ, ಅದಕ್ಕೋಸ್ಕರ ನೋಡಿರಿ. ಈ ಸೈಡ್ ಕೂಡ ಅದೇ ರೀತಿಯಾಗಿ 1/4 ಇಂಚ್ ಆಗುವಷ್ಟು ಈ ರೀತಿಯಾಗಿ ಸ್ಟಿಚ್ ಹಾಕಿ ಕಡೆಯದಾಗಿ ನಾನು ಒಂದು 1/4 ಇಂಚ್ ಆಗುವಷ್ಟು ಸ್ಟಿಚ್ ಹಾಕಂಗಿಲ್ಲ ನೋಡಿರಿ. ಸೊ ಅಲ್ಲಿಗೆ ಸ್ಟಾಪ್ ಮಾಡಿ ಮತ್ತು ನಾವು ರಿಟರ್ನ ಈ ರೀತಿಯಾಗಿ ಸ್ಟಿಚ್ ಹಾಕೋದು ನೋಡಿರಿ. ಇವಾಗ ಫೈನಲಾಗಿ ಫೋಲ್ಡಿಂಗ ಮಾಡ್ತೀನಿ ನೋಡಿರಿ. ಫೋಲ್ಡಿಂಗ ಆದ ನಂತರ ಸೂಜಿ ಅಥವಾ ಯಾವುದಾದ್ರೂ ಒಂದು ಸಹಾಯದಿಂದ ಈ ರೀತಿಯಾಗಿ ನಾವು ಕರೆಕ್ಟಾಗಿ ಫೋಲ್ಡಿಂಗ ಮಾಡಿ ಮಡಿಚಿ ಸ್ಟಿಚ್ ಹಾಕ್ಬೇಕಾಕೈತೆ ನೋಡಿರಿ.
ನೋಡ್ಬೋದು ನೀವು ಫೈನಲಾಗಿ ಎಷ್ಟು ನೀಟಾಗಿ ಬಂತಂಥೇಳಿ. ಇವಾಗೇನ ಮಡಿಸಿ ಸ್ಟಿಚ್ ಹಾಕ್ತಾನೆ ನೋಡ್ರಿ. ಒಂದು 1/4 ಇಂಚ್ ಆಗುವಷ್ಟು ಈ ರೀತಿಯಾಗಿ ಮಡಚಿ ಸ್ಟಿಚ್ ಹಾಕ್ಲತ್ತೀನಿ ನೋಡ್ರಿ. ಈ ಸೈಡ್ ಕೂಡ ಅದೇ ರೀತಿ ಮಡಚಿ ಸ್ಟಿಚ್ ಹಾಕ್ತಾನೆ ನೋಡ್ರಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ಇವಾಗ ಫೈನಲಾಗಿ ನೋಡ್ಬೋದು ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ ಅಂಥೇಳಿ. ಇವಾಗ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಇವಾಗ ಎರಡೂ ಜಾಯಿಂಟ್ ಮಾಡ್ಲತ್ತ ನೋಡಿರಿ. ನಾನು ಇವಾಗ ಒಂದೇ ಸೈಡ ರೆಡಿ ಮಾಡೋದನ್ನು ತೋರಿಸಿ ನೋಡಿರಿ. ನೀವು ಅದೇ ರೀತಿಯಾಗಿ ಮತ್ತೊಂದು ಪೀಸಸ್ನು ಇದೇ ರೀತಿ ರೆಡಿ ಮಾಡ್ಕೋಬೇಕು ನೋಡಿರಿ. ಇವಾಗ ಎರಡೂ ರೆಡಿ ಆದ ನಂತರ ಜಾಯಿಂಟ ಮಾಡ್ಲತ್ತೀನಿ ನೋಡಿರಿ. ಹೊಲಿಗೆ ಬಿಟ್ಕೊಳ್ಳೋ ಚಾನ್ಸಸ್ ಇರೋದ್ರಿಂದ ನಾನು ಎರಡು ಹೊಲಿಗೆನ ಹಾಕ್ಲಾಕ್ತೇನೆ ನೋಡಿರಿ. ಮತ್ತೊಂದು ಸೈಡ್ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಹಾಕ್ತೇನೆ ನೋಡಿರಿ ನಾನು. ಸ್ಟಾರ್ಟಿಂಗ್ ಯಾರೆಲ್ಲ ಸ್ಟಿಚ್ ಮಾಡ್ಲತ್ತಿರಲ್ಲ, ಈಜಿ ಆಗಲಿ ಅನ್ನೋದಕ್ಕೋಸ್ಕರ ನಾನು ನಿಧಾನವಾಗಿ ತಿಳಿಸ್ಕೊಡ್ಲತ್ತೇನೆ ನೋಡಿರಿ. ಕಟ್ಟಿಂಗು ಸ್ಟಿಚಿಂಗು ಒಂದೇ ವಿಡಿಯೋದಾಗ ಆದ್ರೆ ಸರಿಯಾಗಿ ಹೇಳ್ಕೊಡ್ಲಾಕಾಗಂಗಿಲ್ಲ ಅಂಥೇಳಿ ಸಪ್ರೇಟಾಗಿ ವಿಡಿಯೋ ಹಾಕೀನಿ ನೋಡಿರಿ. ಕಟ್ಟಿಂಗ್ ವಿಡಿಯೋ ಬೇಕಂತಂದ್ರೆ ಮುಂಚೆ ಒಂದು ವಿಡಿಯೋ ಒಳಗೆ ನಾನು ಯಾವ ರೀತಿಯಾಗಿ ಆ ಪ್ಯಾಂಟ್ನ ಕಟ್ ಮಾಡೋದು ಅಂಥೇಳಿ ತೋರಿಸ್ಕೊಟ್ಟೆನು ನೋಡಿರಿ. ಫೈನಲಾಗಿ ಇವಾಗ ಲಾಸ್ಟ್ ಸ್ಟಿಚ್ನ ಹಾಕ್ಲಾಕತ್ತೇನೆ ನೋಡಿರಿ. ರೌಂಡಿಂಗ್ ಎಷ್ಟಿದೆ ಅಂತೇಳಿ ನೋಡಿಕೊಂಡು ನಾನು 1/4 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡಿದ್ನಲ್ಲ ಅಷ್ಟು ನಾನು ಸ್ಟಿಚ್ ಹಾಕ್ತಾ ಹೊಂಟೇನೆ ನೋಡಿರಿ. ಎಲ್ಲ ಕಡೆಯೂ ಅದೇ ರೀತಿ ಎರಡೆರಡು ಸ್ಟಿಚ್ ಹಾಕ್ತೀನಿ ನೋಡಿರಿ. ಇನ್ನು ಇದಾದ ನಂತರ ಇಲಾಸ್ಟಿಕ್ ಅಟ್ಯಾಚ್ ಯಾವ ರೀತಿಯಾಗಿ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೇನೆ ನೋಡಿರಿ. ಇವಾಗ ಎರಡು ಸ್ಟಿಚ್ ಹಾಕೋದು ಕಂಪ್ಲೀಟ ಆಯ್ತು ನೋಡಿರಿ. ಇದಾದ ನಂತರ ಇನ್ನು ಇಲಾಸ್ಟಿಕ್ನ ನಾವು ಇಲ್ಲಿ 2¼ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದು ನೋಡಿರಿ. ನಿಮ್ಮ ಫೋಲ್ಡಿಂಗ್ ಮಾಡ್ತೀನಿ 1/4 ಇಂಚ್ ಆಗುವಷ್ಟು ಅಂತಂದರೆ 2.5 ಇಂಚ ತೊಗೊಳೋದು ನೋಡಿರಿ. ಸೊಂಟದ ಸುತ್ತಳತೆ ಬಂದ 26 ಇಂಚ್ ಇತ್ತು ನೋಡಿರಿ. 26ರದ ಅರ್ಧ ಅಂತಂದರೆ 24.5 ಇಂಚ್ ಆಕೈತೆ ನೋಡಿರಿ. ಆ ಇಲಾಸ್ಟಿಕ್ ನಾವು ಮೆಜರ್ಮೆಂಟ್ ಮಾಡಬೇಕಾದ್ರೆ ಸೊಂಟದ ಸುತ್ತಳತೆ ಎಷ್ಟು ಇರುತ್ತಲ್ಲ, ಒಂದು 2 ಅಥವಾ 2.5 ಇಂಚ ಇಲಾಸ್ಟಿಕ್ನ ಕಡಿಮೆ ತೊಗೊಂಡ್ವಿ ಅಂತಂದ್ರೆ ಕರೆಕ್ಟಾಗಿರ್ತೈತೆ ನೋಡಿರಿ. ಇವಾಗ ನಾನು 12.5 ಇಂಚ್ ಐತಲ್ಲ, ನಾನು 10 ಇಂಚ ಇಲಾಸ್ಟಿಕ್ನ ತೊಗೊಳ್ತೀನಿ ನೋಡಿರಿ. ಮತ್ತು ನಾವು ಸ್ಟಿಚ್ ಅಟ್ಯಾಚ್ ಮಾಡೋದಕ್ಕೋಸ್ಕರ 1/4 ಇಂಚ್ ಎಕ್ಸ್ಟ್ರಾ, ಅಂದರೆ ನಾನು 10 1/4 ಇಂಚ ಇಲಾಸ್ಟಿಕ್ನ ಇವಾಗ ಕಟ್ ಮಾಡಿ ತೊಗೊಳಕ್ತೇನೆ ನೋಡಿರಿ. ಕರೆಕ್ಟಾಗಿ 10 ಇಂಚು ಮತ್ತು ನಾವು ಈ ಇಲಾಸ್ಟಿಕ್ನ ಅಟ್ಯಾಚ್ ಮಾಡೋದಕ್ಕೋಸ್ಕರ 1/4 ಇಂಚ ಎಕ್ಸ್ಟ್ರಾನ ತೊಗೋತೀನಿ ನೋಡಿರಿ. ಇವಾಗ ಇಷ್ಟ ಕಟ್ ಮಾಡಿ ಇವಾಗ ಜಾಯಿಂಟ ಮಾಡ್ತಾನೆ ನೋಡ್ರಿ ಅದನ್ನ. ಇವಾಗ ರಾಂಗ್ ಸೈಡ್ ಇಟ್ಟ ಈ ರೀತಿಯಾಗಿ ನಾನು ಇಲಾಸ್ಟಿಕ್ನ ಅಟ್ಯಾಚ್ ಮಾಡ್ಲಾಕತ್ತೀನಿ ನೋಡಿರಿ. ಈ ರೀತಿಯಾಗಿ ಸೆಂಟ್ರಲ್ಲಿ ಇಟ್ಕೊಂಡು ನಾನು ಫೋಲ್ಡಿಂಗ್ ಮಾಡ್ತಾ ಇಲ್ಲ ನೋಡಿರಿ, ಡೈರೆಕ್ಟಾಗಿ ಹಾಗೆ ಸ್ಟಿಚ್ ಮಾಡ್ಲತ್ತೇನೆ ನೋಡಿರಿ. ನೀವು ಸ್ಟಿಚ್ ಮಾಡ್ಬೇಕಾಯ್ತಂದ್ರೆ ಇಲ್ಲಿ 1/4 ಇಂಚ್ ಆಗುವಷ್ಟು ಫೋಲ್ಡಿಂಗ್ ಮಾಡಿ ನಾವು ಸ್ಟಿಚ್ ಹಾಕ್ತಾ ಹೋಗೋದು ನೋಡಿರಿ. ನಾವು ಅದೇ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ಬಟ್ಟೆನ ಹಿಂದಕ್ಕೆ ಎಳೆದು ನಾವು ಈ ರೀತಿಯಾಗಿ ಸ್ಟಿಚ್ ಕಂಪ್ಲೀಟಾಗಿ ಹಾಕಬೇಕಾಕೈತೆ ನೋಡಿರಿ. ಈ ಸ್ಟಿಚ್ ಹಾಕೋದಾದ ನಂತರ ಮೇಲ್ಗಡೆ ಒಂದು ಸ್ಟಿಚ್ ಹಾಕೋಬೋದು ನೋಡಿರಿ, ಮಧ್ಯಕ್ಕೂ ಹಾಕೋಬೋದು. ಇವಾಗ ನಾನು ಫೋಲ್ಡಿಂಗ ಒಂದು 1/4 ಇಂಚ್ ಆಗುವಷ್ಟು ಫೋಲ್ಡಿಂಗ್ ಮಾಡಿ ಈ ರೀತಿಯಾಗಿ ಸ್ಟಿಚ್ ಹಾಕ್ಬೇಕು ನೋಡಿರಿ. ಹಾಕೋದು ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ಖಂಡಿತ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡ ನೋಡಿರಿ. ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಫೈನಲಾಗಿ ಯಾವ ರೀತಿಯಾಗಿ ಬಂದೈತಿ, ನೀಟಾಗಿ ಬಂದೈತಿ ಅಂತ ಹೇಳಿ ನೋಡ್ಬೋದು ನೋಡಿರಿ. ಪ್ಯಾಂಟ ಕಟ್ಟಿಂಗ ಮತ್ತು ಸ್ಟಿಚಿಂಗ ಮತ್ತು ಇಲಾಸ್ಟಿಕ್ನ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದು ಅಂತ ಹೇಳಿ ನಿಮ್ಗೆ ಈ ವಿಡಿಯೋ ಒಳಗೆ ತೋರಿಸ್ಕೊಟ್ಟೆ ನೋಡಿರಿ. ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತ ನೋಡಿರಿ. ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ ನೋಡ್ಲತ್ತಿರಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತ ನೋಡಿರಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಧನ್ಯವಾದಗಳು.